ಇವತ್ತ ಆರ್ ಸಿ ಬಿ ಗೆದ್ದೇ ಗೆಲ್ತೈತೆ ಖಂಡಿತವಾಗಿಯೂ. ನಾವೆಲ್ಲ ಆರ್ ಸಿ ಬಿ ಫ್ಯಾನ್ಸ್. ಅವನವನು ಏನು ಆದ್ರೂ ಕೂಡ ಒಟ್ಟ ಬಿಟ್ಟು ಕೊಡಂಗಿಲ್ಲ ನಾವು. ಆರ್ ಸಿ ಬಿ ಜೈ R C B. Okay, thank you. ಈಗ ಈಗ ಜೈ ಅನ್ನೋಣ ನಮ್ಮ ಪ್ರಿಯ ಅವರು, ಅದ್ಭುತವಾಗಿರುವಂತ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಗಾಯಕಿ, ಈಗೊಂದು ಸುಂದರವಾಗಿರುವಂತ ಒಂದು ಗೀತೆಯನ್ನು ಈಗ ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ. ಗೋಪಾಲ್ ಇಂಚಿಗೇರವರಿಗೂ ಕೂಡ ಭವ್ಯವಾಗಿರುವಂತಹ ವೇದಿಕೆಗೆ ಟಿವಿ ನೈನ್ ಕಲರ್ಸ್ ವಾಹಿನಿ ಉದಯ ಚಂದ್ರವಾಹಿನ ಹಾಸ್ಯ ಕಲಾವಿದರು ನಮ್ಮ ಗೋಪಾಲ್ ಇಂಚಿಗೇರವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಅವರನ್ನು ಕೂಡ ನಾನು ಸ್ವಾಗತಿಸ್ಕೊಳ್ತೇನೆ ಭವ್ಯವಾಗಿರುವಂತಹ ವೇದಿಕೆಗೆ ಅಂತ ಹೇಳ್ತಾ ರೆಡಿ.
ನಮ್ಮ ಆಲ್ಗೂರ್ ಆರ್ ಸಿ ಗ್ರಾಮಕ್ಕೆ ಆಗಮಿಸಿರುವಂತಹ ಹೆಮ್ಮೆಯ ಗಾಯಕರು, ಈ ಒಂದು ಕಾರ್ಯಕ್ರಮದ ಹೆಮ್ಮೆಯ ಗಾಯಕರಂದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ
ಚೆಕ್ ಹಲೋ,
ತೌಫಿಕ್ ಪಾರತ್ನಳ್ಳಿಯವರು ಉದ್ಯಮಿದಾರರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ತೌಫಿಕ್ ಭಯ್ಯ ಪಾರತ್ನಳ್ಳಿ ಬೃಹತ್ ಉದ್ಯಮಿದಾರರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಸೊ ಬಹಳ ಪ್ರೀತಿಯಿಂದ ಅವ್ರನ್ನ ಬರಮಾಡ್ಕೊಳ್ತಾ ಇದ್ದೇವೆ ಈಗ. So welcome sir.
ಹೇಳಿ
ಜಮಖಂಡಿಯ ಖ್ಯಾತ ಉದ್ಯಮಿದಾರರು ಹಾಗೂ ಯುವ ಕಾಂಗ್ರೆಸ್ ಧುರೀಣರಾದಂತಹ ತೌಫಿಕ್ ಶೇಟ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ಕೋರಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಅಂತಂದ್ರ ನಮ್ಮ ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ, ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ, ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರ ದಿಕ್ಕ ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹಲೋ ಛೀ.
ಹಾ, ಯಾಕೆ ನಾ ಹಿಂಗ ಹೇಳ್ತೀನಿ ಅಂದ್ರೆ ನನಗದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರತ್ತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನಿ ರೀ ನಾನು. ಹ್ಞೂ ರೀ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಭಾಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ್ಪ, ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ, ನಾನು ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಆಹಾ, ಓಡಿ ಹೋಗ್ಯಾಳಂದ್ರ ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗ ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕ್ ಮಾಸ್ಟರ್ ಅಂತ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಒಂದು ಜೋರಾದ ಚಪ್ಪಾಳೆ.
ಓಕೆ, ಬನ್ನಿ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ, ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾ ಸಿಂಚನ ಮೆಲೋಡೀಸ್. ಒಂದೇ ತಿಂಗಳಲ್ಲಿ ಐವತ್ತೆಂಟು ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ. ಸತತವಾಗಿ ಆರು ವರ್ಷದಲ್ಲಿ ಒಂದೇ ಊರಿಗೆ ಇಪ್ಪತ್ತೊಂಬತ್ತು ಬಾರಿಗೆ ಹೋಗಿರುವಂತಹ ತಂಡ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡ್ತಿರುವ ಏಕೈಕ ವಾದ್ಯಗೋಷ್ಠಿ ನಮ್ಮ ಕಲಾಸಿಂಚನ ಮೆಲೋಡೀಸ್. ಈಗ ತಂಡದ ಸಾರಥಿ Zee Kannada ವಾಹಿನಿಯ ಎರಡ್ ಸಾವಿರದ ಎಂಟರ ಕಾಮಿಡಿ ಕಿಲಾಡಿಗಳು ನೀನಾ ನಾನಾ, ಮಾತಿನ ಮಂಟಪ, ಪ್ಯಾಟೆ ಹುಡುಗರ ಹಳ್ಳಿ ಲೈಫು, ಟಿವಿ ನೈನ್ದಲ್ಲಿ ಬಪ್ಪರೆ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ ಇಪ್ಪತ್ತೊಂಬತ್ತು ರಾಜ್ಯ ಪ್ರಶಸ್ತಿ, ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಗೋಪಾಲ್ ಹೂಗಾರ್ ಸರ್ ಅವರು ಕೂಡ ಬರಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ಸರಿಗಮಪ ಖ್ಯಾತಿಯ ಹೆಮ್ಮೆಯ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಅವರೀಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ. ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಇದು ಹೆಸರಾಂತ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡೀಸ್.
ಈಗ ಹನುಮಂತ ಲಮಾಣಿಯವರು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಂಗ ಅವರ ಹಾಡುಗಳನ್ನ ಶುರು ಮಾಡ್ಬೇಕಾದ್ರೆ ಯಾವಾಗ್ಲೂ ಕೂಡ ನಾಮಸ್ಮರಣೆ, ದೇವರ ನಾಮಸ್ಮರಣೆಯಿಂದನೇ ಶುರು ಮಾಡ್ತಾರೆ. ಯಾಕಂದ್ರ ಎಷ್ಟೋ ವೇದಿಕೆಗಳನ್ನ ಹಂಚಿಕೊಂಡಿದ್ದೀವಿ. ಬಿಗ್ ಬಾಸ್ಗಿಂತ ಮುಂಚೆನೆ ಕೂಡ ನಮ್ಮ ಕಲಾಸಿಂಚನ ತಂಡಕ್ಕೆ ಬಂದಿರತಕ್ಕಂಥವ್ರು. ಸೊ ಅವರು ಯಾವಾಗ್ಲೂ ಕೂಡ ಶಿವನ ಹಾಡವನ್ನ ಹಾಡ್ದೇನೆ ಕಾರ್ಯಕ್ರಮ ಶುರು ಮಾಡೋದೇ ಇಲ್ಲ. ಹಾಗಾಗಿ ಸೊ ಕೇಳೋ ಜಾಣ ಅನ್ನುವಂತ ಹಾಡನ್ನ ಹಾಡ್ತಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ. ಓಕೆ, ರೆಡಿ ಎಲ್ಲರೂ? ಸೊ ಕೇಳಕ್ ರೆಡಿ ಆಗಿರಿ. ಹಂಗ ಆರ್ ಸಿ ಬಿ ಗೆಲ್ಲುವ ಎಲ್ಲಾ ಚಾನ್ಸಸ್.
ಹಲೋ.
ಆ ದೊಡ್ಡ ಅಭಿಮಾನಿ ಅಣ್ಣಜಿ ನೀನು, ಇಡೀ ಖುಷಿ ಆಗತ್ತ. ಇವತ್ತು ಬಹಳ ವಿಶೇಷ, ಹಾಡನು ಹಾಡ್ತಾರ ಅಲ್ಲಿ ಆರ್ ಸಿ ಬಿ ಒಟ್ಟ ಮೊಬೈಲ್ ಬಿಡಾಕ್ತಾ ಇರಲ್ಲ, ನೀವು ಹಿಡ್ಕೊಂಡ್ ಕೂತೀರಿ. ಸೊ ವಿನ್ ಆದ ಕೂಡ ಎಲ್ಲ ಸೆಲೆಬ್ರೇಷನ್ ಮಾಡಿಬಿಡೋಣ. ಓಕೆ, ರೆಡಿನಾ? ಹಾ.
ಹಾ, ಎಲ್ಲರಿಗೂ ನಮಸ್ಕಾರ. ಆಕಾರ ನಮಸ್ಕಾರ ರೀ ಅಣ್ಣಾರ, ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಅಣ್ಣ, ನಿಮಗೂ ನಮಸ್ಕಾರ. ವಿರಾಟ್ ಕೊಹ್ಲಿ ಐವತ್ತು ಹೊಡೆದಾನ. ಆ ಆ ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಆರಾಮದೀನ್ರಿ. ಎಲ್ಲರೂ ನನಗೆ ಬಿಗ್ ಬಾಸ್ ಮನ್ಯಾಗ ಓಟ್ ಹಾಕಿ ಗೆಲ್ಸಿದಕ್ಕೆ ಎಲ್ಲರಿಗೂ ತುಂಬುರದ ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ ಈಗ ಸ್ಟಾರ್ಟ್. ನೀನು ಮುಗಿಸಾಕತ್ತಿದ್ದೇನೆ, ಬೈತಾರ ನೋಡಿಲ್ಲ ಸಾವುಕಾರ ಮಂದಿ. ಈ ಊರಿಗೆ ಕರೆಸಿದಂಥ ಎಲ್ಲ ಗುರು ಹಿರಿಯರಿಗೆ, ರಾಜು ಸರ್ ಅವ್ರ ಗೆಳೆಯರ ಬಳಗರಿಗೆ ತುಂಬುರದ ಧನ್ಯವಾದಗಳು ಸರ್. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ ರೀ. ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಇನ್ನೂ ನಮ್ಮಂಥ ಕಲಾವಿದ್ರಿಗೆ ಕರೆಸಿ ಕಾರ್ಯಕ್ರಮ ಮಾಡಿಸ್ರಿ ಅಂಥೇಳಿ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಣ್ರಿ. ಹಾಂ, ಹಿಡಿ ಹುಲಿ ಕಣ್ಣಿನೊಳಗ.
ಮರಿಬ್ಯಾಡೋ ತಮ್ಮ ಮರ್ಯಾದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲ್ಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲ್ಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡುವೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಇನ್ನೊಂದು ಫಾರ್ವರ್ಡ ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಏ ಹುಲಿ, ಏ ದೋಸ್ತ, ಯಾರೊಳಗ? ವಿರಾಟ್ ಕೊಹ್ಲಿ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಹಾ ಹಾ ಶಬಾಷ್.
ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಹಾ ತಾಯಿ ಚಾಮುಂಡೇಶ್ವರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಲಾ ಸಿಂಚನ ತಂಡದಿಂದ ಕಾರ್ಯಕ್ರಮವನ್ನು ನೋಡಿ ಸೊ ಎಂಜಾಯ್ ಮಾಡಿ.
ಸ್ವಖವ ಸುಟ್ಟು ಬೂದಿಯ ಮಾಡೋ, ಸ್ವಖವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ.
ಹಾ ಹಾ
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಲವು ಜ್ಞಾನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಹೌದ್. ಹಾ ಹಾ
Thank you, ಧನ್ಯವಾದಗಳು.
ಸೂಪರ್, fantastic.
ಈಗ ಮುಂದಿನ ಕಾರ್ಯಕ್ರಮ ನನಗೆ ಗೊತ್ತಿಲ್ಲ.
Okay,
ಹಾ, ಫೋರ್ ಫೋರ್ ಹೊಡ್ದ four.
yes,
Thank you.
thank you, ಧನ್ಯವಾದಗಳು. ಈಗ ತಾನೇ ಬಹಳ ವಿಶೇಷವಾಗಿದ್ದು, ಬಹಳ ವಿಶೇಷ ಹನುಮಂತ ಲಮಾಣಿ ಅವ್ರದ್ದು. ಆ ಹಾ ರೆಡಿ. ಸೊ ಕಲರ್ಫುಲ್ ಹನುಮಂತಣ್ಣ ಯಾವಾಗ್ಲೂ ನೀವು ಅನ್ಕೊಂಡಿರ್ತೀರಿ, ಓ ಭಾರಿ ಭಾರಿ ಭಾರಿ. ಇಲ್ಲ, ನಿಜವಾಗ್ಲೂ ನಿಮ್ಮಲ್ಲಿ ಒಂದ್ ಮಕ್ಳು ಹೆಂಗಿರ್ತಾರಲ್ಲ, ಸೊ ಅದೇ ತರ ಗುಣ ಐತೆ ಅವ್ನ ತಾಕ. ನೀವು ಭಾಳ ಜನ ಏನ್ ಭಾಳ ಥಿಂಕ್ ಮಾಡುವ ಅವಶ್ಯಕತೆ ಇಲ್ಲ, ಭಾಳ ಸರಳವಾಗಿ ನಿಮ್ಮ ಮಕ್ಕಳನ್ನ ಹೆಂಗ್ ನೋಡ್ತಿರ್ತಿರಲ್ಲ ಅದೇ ತರನೇ ನಿಮ್ಮ ಮನ್ಯಾಗ ಹೆಂಗಿದ್ದಂಗೆ ಇರ್ತಾರೆ, ಭಾಳ ಜಾಲಿಯಾಗಿ ಓಡಾಡ್ಕೊಂಡು. ನೀವು ಬಿಗ್ ಬಾಸ್ನ ನೋಡಿಬಿಟ್ರಿ ಅವ್ರ ಒರಿಜಿನಾಲಿಟಿ ಹೆಂಗದಾರಂತ. ಸೊ ಅವರೆಲ್ಲ ಅವ್ರಿಗೋಸ್ಕರ ವಿಶೇಷವಾದಂಥ ವಿಶೇಷವಾದಂಥ ಹಾಡುಗಳನ್ನು ಕೂಡ ನಂತರ ಅವರೇ ತಗೊಂಡು ಬರ್ತಾರೆ. ಸೊ ನೀವೆಲ್ಲರಿಗೋಸ್ಕರವಾಗಿ ಅವರೇ ಹಿಟ್ ಹಿಟ್ಟಾಗಿರುವಂಥ ಹಾಡು, ಬಿಗ್ ಬಾಸ್ನಾಗ ಹಿಟ್ಟಾಗಿರುವಂಥ ಹಾಡು, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಓಕೆ, ಆ ಗೀತೆಯನ್ನ ನಂತರದಲ್ಲಿ ತೆಗೆದುಕೊಂಡು ಬರ್ತಾರೆ. ಸೊ ಈ ಕಾರ್ಯಕ್ರಮವನ್ನು ಗೋಪಾಲ್ ಇಂಚಗೇರವರು ಈಗ ತಾನೇ ಹಾಡಿರುವಂತಹ ಹಾಡನ್ನ ನಮ್ ಗೋಪಾಲ್ ಇಂಚಗೇರವರು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಯಾರ. ನೀವು ಏನೇನು ಕುತ್ಕೊಂಡಿರಲ್ಲವ ಅಲ್ಲೇ ಅಲ್ಲೇ ಕುತ್ಕೊಂಡಿರಲಿ. ನಿಜವಾಗ್ಲೂ ನೀವೆಲ್ಲ ಪುಣ್ಯ ಮಾಡ್ರಿ. ಎಟ್ಟ ಜನ ಬಂದಿರಿ ನೀವೆಲ್ಲ ಪುಣ್ಯವಂತರ ಅಂತ ಅನ್ಕೊಡ್ರಿ. ಯಾಕಂದ್ರ ಇಂಥ ವೇದಿಕೆ ಮ್ಯಾಗ ಇಂಥ ಹಾಡುಗಳು ಇಂಥ ಕಾರ್ಯಕ್ರಮ ಸಿಗೋದು ಬಹಳ ಅಪರೂಪ. ಬೇರೆ ಬೇರೆ ಕಡೆ ಎಲ್ಲೇ ಹೋಗಕ್ಕಾಗಲ್ಲ. ಮಾನ್ಯ ತಾನೇ ಇಲ್ಲೇ ಜಮಖಂಡೆ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಹನುಮಂತಣ್ಣಗೆ ಆಡಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ನಿಜವಾಗ್ಲೂ ಆ ತಾಯಿ ಆಶೀರ್ವಾದದಿಂದ ಅಲ್ಲಿ ಹೆಣ್ಮಕ್ಳು ಬರಕ ಸ್ವಲ್ಪ ದಾರಿ ಬಿಡ್ರಿ, ಬಂದ್ ಬಂದ್ ಕುಂದಿರ್ತಾರ, ಅವ್ರಿಗೆ ಅವಕಾಶ ಕೊಡ್ರಿ. ಹಂಗ ನೀವೆಲ್ಲ ಪುಣ್ಯ ಮಾಡ್ರಿ. ಹನುಮಂತಣ್ಣ ನೀವತ್ತು ಹಾಡ ಕೇಳ್ಬಿಟ್ರಿ, ಬಾಳ ಪುಣ್ಯವಂತರು ನೀವು ಜಮಖಂಡಿ ತಾಲೂಕಿನವರು. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ.
ಓಕೆ, ಹಾ ದಯವಿಟ್ಟು ನಾವು ಯಾವಾಗವಾಗ ನಮ್ಮ ತಾಯಂದ್ರ ಕೇಳ್ಕೊಳ್ಳೋದಿಷ್ಟ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕೂತವ್ರ ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ. ಹಾ ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದ್ರದಾಗಿರ್ಲಿ. ಯಾಕೆ ಹೆಣ್ಮಕ್ಳು ಮಾತಿರತ್ ಕರಿತೇವೆ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಿರತ್ ಕರಿತೇವ್ರಿ. ನಮ್ಮ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ ರೀ. ಗಂಡ್ಮಕ್ಳು ಭಾಳ ಸಿಂಪಲ್ ರೀ. ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲಿ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲಿ ಬಿಡ್ತಾರೆ ನಂತರದಲ್ಲಿ ಹೇಳೋಣ. ಯಾಕಂದ್ರೆ ಸರ್ಕಾರ ನಿಮ್ಮ ಪರವಾಗಿ ನಿಂತು ಬಿಟ್ಟೈತಿ. ಎರಡು ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡಿಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರತ್ತೇವ, ದಯವಿಟ್ಟು ತಿಂಗಳಿಗೆ ಇಪ್ಪತ್ತು ಸಲ ತವ್ರ ಮನೆಗೆ ಹೋಗಾಕ ಹೋಗ್ಬ್ಯಾಡ್ರಿ. ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ್ಯ ಇರ್ಲಿ. ಯಾಕಂದ್ರೆ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಈ ಕಡೆ ಅವ್ರು ಕರೆಸ್ಬಾರ್ದತ್ತ, ಅವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ. ಹಾ ಇನ್ನೊಂದು ಬಸ್ನಾಗ ಹತ್ತುವಾಗ್ಯವ, ದಯವಿಟ್ಟು ಪಾಳೆ ಹಿಡಿತಿರಲ್ಲ ಬಸ್ಸಿಗೆ ಸೀಟ್ ಹಿಡಿಯಾಕ ಬಾಗಲತ್ ಮಾಡಿರ್ತಾರ, ಬಾಗಲಂದ್ ಹತ್ತು ಕೆಲಸ ಮಾಡ್ರಿ. ಮೊನ್ನೆ ಒಬ್ಬಾಕಿ ನೋಡ್ರಿ, ದೀಡ್ ಕ್ವಿಂಟಲ್ ಹೆಣ್ಮಗಳ ಕೊಪ್ಪಳ ಹತ್ರ ರೀ, ಕಿಟಕಿಯಂದ ಪಾಳೆ ಹಿಡಿಲಾಕ ಹೋಗಿ ನಡಬರ್ಕ್ ಸಿಗಿ ಬಿದ್ದಿದ್ರು. ಹ್ಞೂ ಆಮೇಲೆ ಜೆ ಸಿ ಬಿ ಬಂದು ತೆಗಿಬಾರ್ದತ್ತ. ಸುಮ್ಮನೆ ತಮಾಷೆಗೋಸ್ಕರ ಖುಷಿಗೋಸ್ಕರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ. ಇಪ್ಪತ್ತೊಂದು ಇಪ್ಪತ್ತೊಂದು ವಯಸ್ಸಾಗಬೇಕು, ಖುಷಿ ಆಗ್ಬೇಡ್ರಿ. ಹಂಗಂತೇಳಿ ನೀವು ದೊಡ್ಡವ್ರು ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಹೌದಾ ಒಲಿ ಮಣ್ಣು ಕೊಡಾಕ ಕುತ್ತಿ ಇವತ್ತು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೇ ನಿಜವಾಗಿದ್ರೆ ನನ್ನ ಪ್ರೀತಿಯ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಬನ್ನಿ. ಇಲ್ಲಿವರೆಗೂ ಈಗ ಹಾಡುಗಳನ್ನು ಕೇಳಿದ್ರಿ. ಹಾಡಿನ ಮಧ್ಯದಲ್ಲಿ ಈಗ ಒಂದು ನೃತ್ಯದೊಂದಿಗೆ ಮನರಂಜನೆ ನೀಡಲಿಕ್ಕೆ ತಮ್ಮೆಲ್ಲರಿಗೂ ಗೊತ್ತು ಮಾಳು ನಿಪನಾಳ್ ಅವರ ಸೊಗಸಾದ ಹಾಡು ನಾ ಡ್ರೈವರ. ಆ ಈ ಹಾಡಿನಲ್ಲಿ ನೃತ್ಯ ಮಾಡಿರುವ ಮೂಲ ನೃತ್ಯಗಾರ್ತಿ ಅವ್ರದ್ದು ಇನ್ನೊಂದು ಹಾಡು ಬತ್ತು, ಏನ ಗಿಚ್ಚ ಕೂನಿ ತಾಳೋಯಪ್ಪ. ಆ ಈ ಹಾಡಿನಲ್ಲಿ ಕೂಡ ಡ್ಯಾನ್ಸ್ ಮಾಡಿರುವ ಮೂಲ ನೃತ್ಯಗಾರ್ತಿ ತಂಡದ ಖ್ಯಾತ ಡ್ಯಾನ್ಸರ್ Zee Kannada ವಾಹಿನಿಯ ದಿಕ್ಕೇಡಿ ಸಾರಿ ಡಿ ಕೆ ಡಿ D K D ಖ್ಯಾತಿಯ ನಮ್ಮ ಪೂಜಾ ಅವರಿಗೆ ವೇದಿಕೆ ಬರಮಾಡ್ಕೊಳ್ಳೋಣ. ಒಂದು ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.
Wow, beautiful. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಸೊ ಪವರ್ಫುಲ್ ನಮ್ಮ ಲೈವ್ ಇನ್ಸ್ಟ್ರೂಮೆಂಟ್ ಪ್ರೋಗ್ರಾಮ್ದೊಳಗೆ ಬಹಳ ಅದ್ಭುತವಾಗಿ ಸೊ ಸಂಗೀತದ ನಾದವನ್ನು ಹೊರಹೊಮ್ಮಿಸಿದ್ದಾರೆ. ಈಗ ಮೊದಲಿಗೆ ಭಕ್ತಿ ಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ನೇರವಾಗಿ ಸೊ ನಾವು ಪ್ರಾರಂಭಿಸ್ತಾ ಇದ್ದೇವೆ. ನಮ್ಮ ಕಲಾಸಿಂಚನ ತಂಡದ ಸೊ ಹೆಮ್ಮೆಯ ಗಾಯಕರಾಗಿರುವಂತಹ ನಮ್ಮ ಮಂಜು ಅವರು ಸೊ ಸೊಗಸಾದಂತ ಒಂದು ಗೀತೆಯನ್ನು ಈಗ ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ. ಇದು ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ನಡೀತಕ್ಕಂಥ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ದೊಳಗ ಇವತ್ತು ಬಹಳ ಭರಪೂರ ಮನರಂಜನೆ ನೀಡಲಿಕ್ಕೆ ಇಡೀ ನಮ್ಮ ಕಲಾ ತಂಡವೇ ಸಿದ್ಧವಾಗಿದೆ ನಿಮ್ಮೆಲ್ಲರ ಜೊತೆಗೆ ಅಂತ ಹೇಳ್ತಾ ಈಗೊಂದು ಭಕ್ತಿಗೀತೆ, ತಾಯಿಯ ಬಗ್ಗೆ ಒಂದು ವಿಶೇಷವಾಗಿರುವಂತಹ ಹಾಡನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ.
ನಮಗೇನ ಇಟ್ಟಾರ ಅಣ್ಣ, ಒಂದ್ ಕ್ವಾರ್ಟರ್ಕ ನೂರ ರೂಪಾಯಿ ಹೆಚ್ಚ ಏರ್ಸ್ಯಾರ. ಹೆಂಗದ್ರಿ ಎಲ್ರು? ಏನ್ ಅವಾಸ ಇಲ್ಲ ಲೋಣ ಇಟ್ಟೇನ ಆಲ್ಗುರು ಹುಡುಗರು? ಬಾರ್ ಚಪ್ಪಾಳೆ ನೋಡೋಣ ಒಂದ್ಸಲ. ಹಾ ಶಬಾಷ್, ನಮ್ಮ ಹುಡುಗರು ಯಾವತ್ತು ಹಿಂಗ ಗಿಚ್ಚಿರ್ಬೇಕು. ನೀವು ಗಿಚ್ಚಿರ್ಲಿಕ್ಕೆ ಇವತ್ತು ಪಚ್ಚ ಮಾಡ್ತೀವಿ ನಾವು. ಗಿಚ್ಚದಿರಿ? ಹಾ, ಎಲ್ಲ ಆಲಗೂರು ಗ್ರಾಮದ ಜನತೆಗೆ ಈ ಜಾನಪದ ಗಾಯಕ ಮಲ್ಲು ಮುದ್ದೆಬಾಳ ಮಾಡುವ ನಮಸ್ಕಾರಗಳು. ಹಾಡೋಣ್ರ ಜಾನಪದ ನಂತರದಲ್ಲಿ ತೆಗೆದುಕೊಂಡು ಬರೋಣ. ಈಗ ಮೊದಲು ಒಂದು ರೈತ ಗೀತೆಯೊಂದಿಗೆ ಕಾರ್ಯಕ್ರಮ ಶುರು ಮಾಡೋಣ. ಅಣ್ಣ ಟ್ರ್ಯಾಕ್ಸ್.
ಓಕೆ, ಈಗ ಭವ್ಯವಾಗಿರುವಂತಹ ಸುಂದರವಾಗಿರುವಂತಹ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಬಂದು ಸತ್ಕಾರ ಕೂಡ ಸ್ವೀಕಾರ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸೊ ಬಿಗ್ ಬಾಸ್ ನ ವಿನ್ನರ್, Zee Kannada ವಾಹಿನಿಯ ಸರಿಗಮಪ ಖ್ಯಾತ ಗಾಯಕರು ಕೂಡ ಹೌದು. ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಹಲವಾರು ದೇಶಗಳಲ್ಲಿ ತನ್ನದೇ ಆದಂತಹ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂತಹ ಸರಳ ಸಜ್ಜನಿಕೆಯ ಮೇರು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಸೊ ಬಹಳ ಅವರ ಉಡುಗೆ ತೊಡುಗೆಗಳ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರ್ತಕ್ಕಂಥವ್ರು. ಇವತ್ತು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದರೂ ಕೂಡ ಹನುಮಂತಣ್ಣ ಯಾವಾಗ್ಲೂ ಕೂಡ ಸೊ ತನ್ನ ಸರಳವಾದ ಉಡುಪುಗಳಲ್ಲಿಯೇ ಕೂಡ ಅವನು ಕಾಣಿಸ್ಕೊಳ್ತಾನೆ. ಅದು ನಮ್ಮೆಲ್ಲರ ಆಸೆಯ. ಈಗ ಬರ್ಲಿ ಜೋರಾದ ಚಪ್ಪಾಳೆ ಬರ್ರಿ, ಸೂಪರ್ ಹನುಮಂತ ಲಮಾಣಿ ಅವ್ರಿಗೆ ಬರ್ರಿ, ಪ್ರೀತಿಯ ಸ್ವಾಗತ. ಏ ಸೂಪರ್ ಹನುಮಂತಣ್ಣ ಬರ್ಬೇಕಾದ್ರೆ ಸಿಹಿ ಸುದ್ದಿನ ತಗೊಂಬಂದನ. ಅವ್ ಕಾರ್ಯಕ್ರಮ ಖುಷಿಗಿಂತ.